ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿರ್ಬೋದು ಹಾಗೆ ಲಂಚ್ಗಿರ್ಬೋದು ಕ್ವಿಕ್ಕಾಗಿ ಬೇಗ ಆಗುವಂಥ ಸಿಂಪಲ್ ರೆಸಿಪಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. Tomato rice ಬಾತ್ ಹೇಗೆ ಮಾಡೋದು ಅಂತ ನೋಡೋಣ.
ಫಸ್ಟು
ಕುಕ್ಕರಿಗೆ 1-2 ಟೇಬಲ್ ಸ್ಪೂನಷ್ಟು ಆಯಿಲ್ ಆ್ಯಡ್ ಮಾಡ್ಕೊಬೇಕು. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಪುದೀನ, ಹಾಗೆಯೇ ನಾನು ಇಲ್ಲಿ ಮಸಾಲೆ ಜಾಸ್ತಿ ಎಲ್ಲ ಹಾಕಲ್ಲ, ಸ್ವಲ್ಪನೇ ಮಸಾಲೆ ಯೂಸ್ ಮಾಡ್ತಿರೋದು. ಒಂದು ಪಲಾವ್ ಎಲೆ, ಒಂದೇ ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಇದಿಷ್ಟು ಅಷ್ಟೇ ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾ ಇರೋದು. ಮತ್ತು ಒಗ್ಗರಣೆಗೆ ಒಂದು 2 ಈರುಳ್ಳಿ ಹಾಕ್ಕೊಳ್ಳಿ. ಸ್ಮಾಲ್ ಸೈಜ್ ಇತ್ತಂದರೆ, ದೊಡ್ಡ ಸೈಜ್ ಇತ್ತಂದರೆ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಇವತ್ತು 5 ಟೊಮೊಟೊ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. 1.5 ಲೋಟ ಅಕ್ಕಿ, ಇಲ್ಲಾಂದರೆ 2 ಲೋಟಕ್ಕೆ ಸಾಕಾಗುತ್ತೆ. ಸೊ ಆ ಮೆಷರ್ಮೆಂಟಲ್ಲಿ ನಾನಿವತ್ತು ಮಾಡ್ತಾ ಇರೋದು. ಈರುಳ್ಳಿ ಕಲರಿಂಗ್ ಎಲ್ಲ ಚೇಂಜ್ ಆದಮೇಲೆ ಒಗ್ಗರಣೆಗೆ 3 ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಇನ್ನೆರಡು ಟೊಮೊಟೊ ಮಸಾಲೆ ರುಬ್ಬಬೇಕಾದ್ರೆ ಆ್ಯಡ್ ಮಾಡ್ಕೋತೀನಿ. ಸೊ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕದು. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸ್ವಲ್ಪನೇ ತರಕಾರಿ ಯೂಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಯೂಸ್ ಮಾಡ್ತಿಲ್ಲ. ನಿಮ್ಗೆ ಬೇಕಂದರೆ ಆಪ್ಷನಲ್ ಹಾಕ್ಕೋಬೋದು, ಇಲ್ಲಾಂದರೆ ಬರೀ Tomato rice ಬಾತ್ ಕೂಡ ಹಾಗೆ ಮಾಡ್ಕೋಬೋದು. ನಾನಿಲ್ಲಿ ಬೀನೀಸ್ ಮತ್ತು ಕ್ಯಾರೆಟ್ ಅಷ್ಟನ್ನು ಉದ್ದಕ್ಕೆ ಕಟ್ ಮಾಡಿ ಅದು ಸುಮ್ಮನೆ ಟೇಸ್ಟಿಗೆ ಚೆನ್ನಾಗಿ ಸಿಗಲಿ ಅಂತ ಆ್ಯಡ್ ಮಾಡ್ಕೊಂಡಿರೋದು ಅಷ್ಟೇ. ಸೊ ಅವರೆಕಾಯಿ ನಾನು ಯೂಸ್ ಮಾಡ್ತಿದ್ದೀನಿ, ನೀವು ಬಟಾಣಿ ಆ್ಯಡ್ ಮಾಡ್ಕೋಬೋದು. 1 ಕಪ್ ಅವರೆಕಾಯಿ ನಾನಿಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅವರೆಕಾಯಿನೇ ಹಾಕ್ಬೇಕಂತನಿಲ್ಲ, ನೀವು ಬಟಾಣಿ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಅವರೆಕಾಯಿ ಇತ್ತು ಅಂತ ನಾನು ಅವರೆಕಾಯಿ ಯೂಸ್ ಮಾಡಿದ್ದೀನಿ. ಸೊ ಅವರೆಕಾಯಿ ಸೀಸನ್ ಇದ್ದಾಗಲೇ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅವರೆಕಾಯಿ. ಅವರೆಕಾಯಿ ಮತ್ತು ತರಕಾರಿ ಟೊಮೊಟೊ ಸ್ವಲ್ಪ ಬೇಯೋ ಅಷ್ಟರಲ್ಲಿ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮಸಾಲೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಒಂದು 4ರಿಂದ 5 ಲವಂಗ ಹಾಕ್ಕೊಂಡಿದ್ದೀನಿ.
ಒಂದು
ಹಾಗೆ 1 ಇಂಚಷ್ಟು ಚಕ್ಕೆ, 1 ಇಂಚಷ್ಟು ಶುಂಠಿ, ಹಾಗೆ ಬೆಳ್ಳುಳ್ಳಿ ಮತ್ತು 1-2 ಟೊಮೊಟೊ ಇಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿಗೆ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಣಮೆಣ್ಸಿನ್ಕಾಯಿ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಮಸಾಲೆಗೆ, ಆಪ್ಷನಲ್ ಅದು. ಸೊ ನಿಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇದೆ ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ನೋಡಿ ಈ ಥರ ಪೇಸ್ಟ್ ಮಾಡಿ
ನೀರು ಸ್ವಲ್ಪನೇ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ, ಅವಾಗ ಈ ಥರ ಚೆನ್ನಾಗಿ ಬರುತ್ತೆ.
ಮಸಾಲೆ ಎಲ್ಲ ರೆಡಿ ಆದಮೇಲೆ ನಾವಿಲ್ಲೇನು ಬೇಯ್ತಾ ಇತ್ತು ಅವರೆಕಾಯಿ ಮತ್ತು ಟೊಮೊಟೊ ಎಲ್ಲ, ಇದಕ್ಕೆ ಸ್ವಲ್ಪನೇ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಎಷ್ಟು ಬೇಕಾದ್ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಉಪ್ಪೆಲ್ಲ ಹಾಕಾದ್ಮೇಲೆ, ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ತಿರುವಾದ್ಮೇಲೆ ನಾವು ರೆಡಿ ಮಾಡ್ಕೊಂಡಿರೋ ಮಸಾಲೆನ ಡೈರೆಕ್ಟ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಮಸಾಲೆ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ಮಸಾಲೆ ಎಲ್ಲ ಸ್ಮೆಲ್ ಹೋಗಬೇಕಲ್ಲ, ಸೊ ಹಾಗಾಗಿ ಅದು ಫ್ರೈ ಮಾಡ್ತಾಯಿದ್ರೆ ನೀವು ಸ್ಮೆಲ್ಲೆಲ್ಲ ಹೊರ್ಟೋಗುತ್ತೆ. ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಸೊ ಒಂದು ಕಾಲು ಟೇಬಲಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಅಕ್ಕಿ ಏನು ಫಸ್ಟೇ ತೊಳೆದಿಟ್ಕೊಂಡಿದ್ದೆ, ನೀವು ಅಕ್ಕಿನ ಆ್ಯಡ್ ಮಾಡ್ಕೊಂಡು ಅಕ್ಕಿನೂ ಕೂಡ ಹೀಗೆ ಚೆನ್ನಾಗಿ ತಿರುವಿ ಅದಷ್ಟೂ ಅಡ್ಜಸ್ಟ್ ಆಗಬೇಕು. ಮಸಾಲೆ ಇರ್ಬೋದು, ಅಕ್ಕಿ ಇರ್ಬೋದು, ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಅವಾಗ ನೀವು ನಾನು 1.5 ಲೋಟ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ, ಇದಕ್ಕೆ ನಾನು 2 ಲೋಟ ಅಷ್ಟೇ ಹಾಕೋತಿದ್ದೀನಿ ನೀರು. ಸೊ ನೀವು ಜಾಸ್ತಿ ಹಾಕಿದ್ರೆ ಅನ್ನ ಎಲ್ಲ ಉದುದ್ರ ಥರ ಬರಲ್ಲ, ಫುಲ್ ಮೆತ್ತೆ ಆಗೋಗ್ಬಿಡುತ್ತೆ. ಸೊ ನೀರನ್ನ ನೀವೇನು ಮೆಷರ್ಮೆಂಟಲ್ಲಿ ಮಾಡ್ತೀರಾ ಅದಕ್ಕಿಂತ ಒಂದು ಲೋಟ ಕಮ್ಮಿ ಹಾಕ್ಕೊಂಡ್ರೆ ಅನ್ನ ಉದುದ್ರಾಗ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಲಾಸ್ಟಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದು ಲಾಸ್ಟಲ್ಲಿ ನಿಮಗೆ ಚೆನ್ನಾಗಿ ಫ್ರೇಗ್ರೆನ್ಸ್ ಕೊಡುತ್ತೆ. ಒಂದು ವಿಷಲ್ ಅಷ್ಟೇ ಕುಗ್ಸಿ, 2 ವಿಷಲ್ ಆಗಿಬಿಟ್ರೆ ಅನ್ನ ತುಂಬ ಮೆತ್ತೆ ಆಗಿಬಿಡುತ್ತೆ. ಸೊ ಒಂದು ವಿಷಲ್ ಅಷ್ಟೇ ಸಾಕಾಗುತ್ತೆ. ನೋಡಿ ಈ ಥರ ಉದ್ದುದ್ರಾಗ ಚೆನ್ನಾಗಿರುತ್ತೆ. ನೀವು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ಗಿರ್ಬೋದು, ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿರ್ಬೋದು, ಈಸಿಯಾಗಿ ಮಾಡ್ಕೊಬೋದು. Tomato rice ಬಾತ್ ಇರ್ಬೋದು ಮತ್ತು ಟೊಮೊಟೊ ಪಲಾವ್ ಇರ್ಬೋದು, ತುಂಬ ಬೇರೆ ಬೇರೆ ಟೈಪ್ಸಲ್ಲೂ ಮಾಡ್ಬೋದು. ಸೊ ಇದೊಂದು ಟೈಪಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.